देश की बेटी पूछ रही है, देश की बेटी पूछ रही है, कब मिलेगी आजादी, कब मिलेगी आजादी, कब मिलेगी आजादी?
We want justice. We want justice.
We want justice. We want justice.
ಇದೀಗ ದೇಶ ಮತ್ತೊಮ್ಮೆ ಬೆಚ್ಚಬಿದ್ದಿದೆ. ಯಾವ ವಿಚಾರಕ್ಕೆ ಅಂದ್ರೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ. ಈ ಹಿಂದೆ ಎರಡ್ ಸಾವಿರದ ಹನ್ನೆರಡರಲ್ಲಿ ನಿರ್ಭಯ ಪ್ರಕರಣವನ್ನ ನೀವು ಒಂದ್ಸತಿ ನೆನಪು ಮಾಡ್ಕೋಬಹುದು. ಯಾಕಂದ್ರೆ ಅತಿ ದಾರುಣವಾಗಿ ನವದೆಹಲಿಯಲ್ಲಿ ನಡೆದಿದ್ದ ನಿರ್ಭಯ ಅವರ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಡೀ ದೇಶದಾದ್ಯಂತ ಪ್ರತಿಭಟನೆಗಳು ನಡೆದಿದ್ವು. ಅಷ್ಟೇ ಅಲ್ಲ, ಆ ನಿರ್ಭಯ ಪ್ರಕರಣ ಆದ್ಮೇಲೆ ನಿರ್ಭಯ ಅವರ ಹೆಸರಿನಲ್ಲಿ ಯೋಜನೆಗಳು ಕೂಡ ತಂದ್ರು. ಆದ್ರೆ ಅತ್ಯಾಚಾರಕ್ಕೆ ಕೊನೆ ಅನ್ನೋದು ಇಲ್ವೇ ಇಲ್ಲ ಅನ್ನುವಂತೆ ಈಗಿನ ಪರಿಸ್ಥಿತಿ ನಮಗೆ ಸೂಚಿಸ್ತಾ ಇದೆ. ಯಾಕಂದ್ರೆ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ರಾಜಧಾನಿಯಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ, ಅಂದ್ರೆ ಹತ್ತೊಂಬತ್ ನೂರ ನಾಲ್ಕರಲ್ಲಿ ಆರಂಭವಾಗಿದ್ದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಬ್ಬ ಕಿರಿಯ ವೈದ್ಯೆಯ ಮೇಲೆ ಅತ್ಯಾಚಾರ ಮಾಡಿ ಆಕೆಯನ್ನ ಕೊಲೆ ಮಾಡಲಾಗಿದೆ. ಇದನ್ನ ವಿರೋಧಿಸಿ ದೇಶದಾದ್ಯಂತ ವೈದ್ಯಕೀಯ ಸಂಘ ಪ್ರತಿಭಟನೆ ನಡೆಸ್ತಾ ಇದೆ. ಹಾಗೇನೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲೂ ಕೂಡ ಇವತ್ತು ಪ್ರತಿಭಟನೆಯನ್ನ ನಡೀತಾ ಇದೆ. ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಇಲ್ಲಿ ಸುಮಾರು ಜನ ಮಹಿಳೆಯರು ಸೇರ್ಕೊಂಡಿದ್ದಾರೆ, ಪ್ರತಿಭಟನೆ ನಡೆಸ್ತಿದ್ದಾರೆ, ಎಲ್ಲರೂ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಇವಾಗ ಈ ಪ್ರತಿಭಟನೆ ಬಗ್ಗೆ ನಮ್ ಜೊತೆ ಮಾತಾಡಕ್ಕಿದ್ದಾರೆ ಮಾಲಿನಿ ಮೇಸ್ತಾ ಅವರು.
ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇರೋದು ಮೊನ್ನೆ ರೀಸೆಂಟ್ ಆಗಿ ಕಲ್ಕತ್ತಾದಲ್ಲಿ ನಡೆದಿರುವಂತಹ ವೈದ್ಯೆಯ ಮೇಲೆ ಅತ್ಯಾಚಾರ ಆಗಿ ಅವರನ್ನ ಮರ್ಡರ್ ಮಾಡಿರುವಂತಹ ಘಟನೆಯನ್ನ ಆಧರಿಸಿ ಇದು ನಾವು ಏನನ್ನ ನಮ್ಮ ದೇಶದಲ್ಲಿ ಸೂಚಿಸ್ತಾ ಇದೆ ಅಂತಂದ್ರೆ, ಒಂದು ಯಾವುದೇ ಹೆಣ್ಮಕ್ಳು, ಉದ್ಯೋಗಸ್ಥ ಹೆಣ್ಮಕ್ಳು ಇರ್ಬೋದು ಅಥವಾ ಉದ್ಯೋಗ ಮಾಡದೇ ಇರುವಂಥ ಹೆಣ್ಮಕ್ಳು ಇರ್ಬೋದು, ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು ನಿತ್ಯ ದಿನನಿತ್ಯ ನಡೀತಾ ಇದೆ. ಇದು ಈ ನಮ್ಮ ದೇಶದಲ್ಲಿ ಯಾವುದೇ ರೀತಿಯಲ್ಲಿ ಸುರಕ್ಷತೆ ಹೆಣ್ಮಕ್ಳಿಗೆ ಇಲ್ಲ ಎನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಇವತ್ತು ತೋರಿಸ್ತಾ ಇದೆ. ಮನೆಯಲ್ಲಿರುವಂಥ ಹೆಣ್ಮಕ್ಳ ಮೇಲೂ ಕೂಡ ಅತ್ಯಾಚಾರ ನಡೆಯುತ್ತೆ, ಹೊರಗಡೆ ಹೋದ್ರೂ ಅತ್ಯಾಚಾರ ನಡೆಯುತ್ತೆ ಅಂತಂದ್ರೆ ನಮ್ಮ ಇಲಾಖೆಗಳು ಏನ್ ಕೆಲಸವನ್ನ ಮಾಡ್ತಾ ಇದ್ದೇವೆ ಅಂತ. ಮೊನ್ನೆ ಕಲಬುರಗಿಯಲ್ಲಿ ಒಂದು ಘಟನೆ ನಡೆದಿದೆ ಹದಿನಾಲ್ಕನೇ ತಾರೀಕು. ಶಾಲಾ ಶಿಕ್ಷಕರನ್ನೇ ಒಂದು ಶಾಲೆಯಲ್ಲಿ ಓದ್ತಾ ಇರುವಂಥ ಐದು ವರ್ಷ ಐದನೇ ಕ್ಲಾಸಲ್ಲಿ ಓದ್ತಾ ಇರುವಂಥ ಹೆಣ್ಮಗಳ ಮೇಲೆ ಅತ್ಯಾಚಾರಕ್ಕೆ ಕ್ಲಾಸಿನ ತರಗತಿಯಲ್ಲೇ ಮಾಡ್ಲಿಕ್ಕೆ ಹೊರಟಿರುವಂಥದ್ದು. ಒಟ್ಟಾರೆಯಾಗಿ ಈ ದೇಶದಲ್ಲಿ ಯಾವುದೇ ರೀತಿಯಲ್ಲಿ ಹೆಣ್ಮಕ್ಳ ಬಗ್ಗೆ ಸುರಕ್ಷತೆ ಅಂತೂ ಖಂಡಿತವಾಗಿಯೂ ಇಲ್ಲ. ಭಾಷಣಗಳಲ್ಲಿ ಹೆಣ್ಮಕ್ಳನ್ನ ಬಹಳ ಮಾತ್ರವಾಗಿ ನೋಡ್ತಾ ಇದ್ದೀವಿ, ಅವರ ತಾಯಿ ಸ್ಥಾನದಲ್ಲಿ ನೋಡ್ತಾ ಇದ್ದೀವಿ, ಅವಳಿಗೆ ಎಲ್ಲಾ ರೀತಿಯ ಸುರಕ್ಷತೆಯನ್ನ ಕೊಡ್ತಾ ಇದ್ದೀವಿ ಅನ್ನುವಂಥ ರೀತಿಯಲ್ಲಿ ಭಾಷಣದಲ್ಲಿ ಮಾತ್ರ ಹೇಳ್ತಾ ಇದ್ದಾರೆ. ಆದ್ರೆ ಯಾವುದೇ ಹೆಣ್ಮಕ್ಳಿಗೆ ಇವತ್ತು ಸುರಕ್ಷತೆಯನ್ನ ಪ್ರಶ್ನೆನೇ ಇಲ್ಲ. ಎಲ್ಲ ಇಲಾಖೆಗಳಲ್ಲಿ ಇವತ್ತು ಎಲ್ಲ ಲೈಂಗಿಕ ದೌರ್ಜನ್ಯವನ್ನ ಖಂಡಿಸಿ ಒಂದು ಇಲಾಖೆಯಲ್ಲಿ ಒಂದು ಇದನ್ನ ಮಾಡ್ಲಿಕ್ಕೆ ಹೇಳಿದ್ದಾರೆ. ಅದು ಎಲ್ಲಿ ನಡೀತಾ ಇದೆ? ಯಾವುದೇ ಕಾರಣದಿಂದ ಸರ್ಕಾರ ಅದನ್ನ ಗಣನೆಗೂ ಕೂಡ ತಗೊಳ್ಳೋದಿಲ್ಲ. ನಾವು ಇವತ್ತು ಈ ಸಂದರ್ಭದಲ್ಲಿ ಹೋರಾಟಕ್ಕೆ ಸಪೋರ್ಟ್ ಮಾಡ್ತಾ ಇರೋದು ಒಬ್ಬ ವೈದ್ಯೆಯ ಪ್ರಶ್ನೆ ಅಲ್ಲ. ಯಾವುದೇ ಜಾಗದಲ್ಲಿ ಕೆಲಸ ಮಾಡುವಂತಹ ಜಾಗದಲ್ಲಿ ಹೆಣ್ಮಕ್ಳಿಗೆ ಸುರಕ್ಷತೆಯನ್ನ ಕಡ್ಡಾಯವಾಗಿ ಕೊಡಬೇಕು. ಅವರ ಯಾವುದೇ ರೀತಿಯ ಲೈಂಗಿಕ ದೌರ್ಜನ್ಯ ಇರಬಹುದು ಅಥವಾ ಬೇರೆ ರೀತಿಯ ಯಾವುದೇ ಸಮಸ್ಯೆಗಳು ಬರಲಾರ್ದಂಗೆ ಅವರು ನಿರಾಳವಾಗಿ ಕೆಲಸವನ್ನ ಮಾಡುವಂತ ರೀತಿಯಲ್ಲಿ ಸರ್ಕಾರ ಅದಕ್ಕೆ ಶಿಫಾರಸನ್ನ ಮಾಡಬೇಕು.
ಕೋಲ್ಕತ್ತಾದಲ್ಲಿ ನಡೆದಿರುವಂತಹ ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲಾದ ಅತ್ಯಾಚಾರವನ್ನ ಆ, ಖಂಡಿಸಿ ಇವತ್ತು ನಾವು ಬೆಂಗಳೂರಿನಲ್ಲಿ ಎಲ್ಲ ಪ್ರಗತಿಪರ ಜನಪರ ಸಂಘಟನೆಗಳು ಇವತ್ತು ಹೋರಾಟಕ್ಕೆ ಬೆಂಬಲ ಕೊಟ್ಟು ಭಾಗವಹಿಸ್ತಾ ಇದ್ದೀವಿ. ಅದ್ರ ಭಾಗವಾಗಿ ಸಿ ಡಬ್ಲ್ಯೂ ಎಫ್ ಐ ಸಂಘಟನೆಯು ಬೆಂಬಲಿಸಿ ಭಾಗವಹಿಸಿದೆ. ಇವತ್ತು ಏನಾಗಿದೆ, ಮಹಿಳೆಯರ ಸುರಕ್ಷತೆ ಅನ್ನುವಂಥದ್ದು ಅತ್ಯಂತ ನಿರ್ಲಕ್ಷಿತವಾದಂಥ ವಿಚಾರ ಆಗಿದೆ ಸರ್ಕಾರಕ್ಕೆ. ಇವತ್ತು ಮಹಿಳೆಯರ ಸುರಕ್ಷತೆಯನ್ನ ಎನ್ಶ್ಯೂರ್ ಮಾಡಬೇಕಾದಂಥ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಅದು ಹೇಗೆ ಎನ್ಶ್ಯೂರ್ ಮಾಡಬೇಕು ಅಂತಾನೆ ಗೊತ್ತಿಲ್ಲ. ಅದಕ್ಕೆ ಬೇಕಾದಂತ ಒಂದು ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ಇದೆ. ಆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಯಾವ ಕ್ರಮಗಳನ್ನ ಕೈಗೊಳ್ಬೇಕಿತ್ತು ಅದನ್ನ ಇವತ್ತು ಸರ್ಕಾರ ಕೈಗೊಳ್ಳದ ಪರಿಣಾಮ ಇವತ್ತು ಮಹಿಳೆಯರ ಮೇಲೆ ಹೆಚ್ಚುತ್ತಿರುವ ದೌರ್ಜನ್ಯಗಳು ಅತ್ಯಂತ ಸಹಜವಾಗಿ ಏರ್ತಾ ಇದ್ದಾವೆ. ದಿನ ಬೆಳಗಾದೆ ಅತ್ಯಾಚಾರ, ಸಾಮೂಹಿಕ ಪ್ರಕರಣಗಳು ಹೆಚ್ಚಾಗ್ತಿರುವಂತ ಈ ಸಂದರ್ಭದಲ್ಲಿ ಇಷ್ಟು ವರ್ಷ ಬೇಕಾ? ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷಗಳಾಗಿದ್ದಾವೆ. ಸುರಕ್ಷತೆಯನ್ನ ಖಾತ್ರಿ ಮಾಡದ ಈ ಸರ್ಕಾರಗಳಿಂದ ಏನನ್ನ ನಿರೀಕ್ಷೆ ಮಾಡಕ್ ಸಾಧ್ಯ ಆಗ್ತದೆ? ಈ ಹಿನ್ನೆಲೆಯಲ್ಲಿ ಮಹಿಳೆಯರು ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಮಾತ್ರ ಬಳಸ್ಕೊಳ್ಳೋದಲ್ಲ ಸ್ವಾಮಿ, ಅವರನ್ನ ಕಾಪಾಡಬೇಕಾಗಿರ್ತಕ್ಕಂಥದ್ದು ಪ್ರಭುತ್ವದ ಕರ್ತವ್ಯ, ಜವಾಬ್ದಾರಿಯಾಗಿದೆ. ಕಲ್ಕತ್ತಾದ ವಿದ್ಯಾರ್ಥಿನಿಯ ಮೇಲಾದ ಅತ್ಯಾಚಾರ ಪ್ರಕರಣವು ರಾಜಕೀಯ ರಹಿತವಾಗಿರ್ಬೇಕು, ನಿಷ್ಪಕ್ಷಪಾತವಾಗಿರ್ಬೇಕು. ಯಾವುದೇ ಕಾರಣಕ್ಕೂ ಆರೋಪಿಗಳು ಮತ್ತೆ ಅದಕ್ಕೆ ಸಪೋರ್ಟ್ ಮಾಡಿದ ವ್ಯಕ್ತಿಗಳು ನುಸುಳಿ ಹೋಗದಂತೆ ಎಚ್ಚರ ವಹಿಸ್ಬೇಕಾಗಿರ್ತಕ್ಕಂಥದ್ದು, ನ್ಯಾಯವನ್ನ ಖಾತ್ರಿಗೊಳಿಸ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಈ ಹಿನ್ನೆಲೆಯಲ್ಲಿ ಈ ಈ ಘಟನೆ ಏನಿದೆ, ಈ ದೇಶದ ಮಹಿಳೆಯರ ಅಸುರಕ್ಷತೆಗೆ ಹಿಡಿದ ಕನ್ನಡಿ. ಭಾಷಣಗಳಲ್ಲಿ ಸುರಕ್ಷತೆಯನ್ನ ಕೊಡಕ್ಕಾಗೋದಿಲ್ಲ, ಲೇಖನಗಳ ಮೂಲಕ ಕೊಡಕ್ಕಾಗೋದಿಲ್ಲ, ಸರ್ಕಾರದ ಕ್ರಮಗಳ ಮೂಲಕ ಮಾತ್ರವೇ ಇವತ್ತು ಮಹಿಳೆಯರ ಸುರಕ್ಷತೆಯನ್ನ ಎನ್ಶೂರ್ ಮಾಡ್ಬೇಕಾಗಿದೆ. ಅದನ್ನು ಎನ್ಶೂರ್ ಮಾಡಿ ಅಂತ ಹೇಳಿ ನಾವಿವತ್ತು ಪ್ರಭುತ್ವದ ವಿರುದ್ಧ ಈ ಹೋರಾಟವನ್ನ ಮಾಡ್ತಾ ಇದೀವಿ ಮೇಡಮ್.
ಇವತ್ತು ಇಲ್ಲಿ ಬಂದು ಈ ತರ ಪ್ರತಿಭಟನೆ ಮಾಡಕ್ಕೆ ತುಂಬಾ ಮನ್ಸ್ ನೋವಾಗ್ತಿದೆ. ಈ ಹಿಂದೆ ನಿರ್ಭಯಾಗ್ ಮಾಡಿದ್ವಿ. ನಿರ್ಭಯ ಆದ ಮೇಲೆ ನಮ್ಮ ಒಂದು ಏನು ಆ, ದೇಶದಲ್ಲಿ ಇನ್ನೇನೋ ರೇಪ್ ನಡೆಯೋದೇ ಇಲ್ವೇನೋ ಅನ್ನೋ ಮಟ್ಟಕ್ಕೆ ಒಂದು ಹೋರಾಟ ಆಯ್ತು ನಮ್ಮ ದೇಶದಲ್ಲಿ. ಬಟ್ ಆದ್ರೆ ಪ್ರತಿ ಇಪ್ಪತ್ತು ನಿಮಿಷಕ್ಕೆ ನಮ್ಮ ದೇಶದಲ್ಲಿ ಒಂದು ಹೆಣ್ಣು ಮಗು ಮೇಲೆ ರೇಪ್ ನಡೀತಿದೆ ಅಂದ್ರೆ ಇನ್ನೆಷ್ಟು ನಿರ್ಭಯಗಳು ಬರ್ಬೇಕು ನಮ್ಮ ದೇಶದಲ್ಲಿ, ಇನ್ನೆಷ್ಟು ನಿರ್ಭಯಗಳು ಇದಕ್ಕೆ ಬಲಿ ಆಗಬೇಕು. ಗಂಡಸರು ಅಂತ ಅನ್ನಿಸ್ಕೊಂಡಿರೋರು ರೇಪ್ ಮಾಡಕ್ಕೆ ನಾವಿರೋದು ಅನ್ನೋ ತರ ಇವತ್ತು ತೋರ್ಸ್ಕೊಡ್ತಿದಾರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ಸರ್ಕಾರಗಳು ಏನ್ ಮಾಡ್ತಿದೆ? ಹೆಣ್ಣು ಮಕ್ಕಳು ಇವತ್ತು ಕಬ್ಬನ್ ಪಾರ್ಕ್ ಅಲ್ಲಿ, ಬೆಂಗಳೂರು ಬಗ್ಗೆ ಮಾತ್ರ ಕಬ್ಬನ್ ಪಾರ್ಕ್ ಅಲ್ಲಿ ಹೋಗಿ ಕೂತ್ಕೊಳ್ಳೋಕ್ಕಾಗಲ್ಲ. ನಿನ್ನೆ ಬ್ಯಾಂಗ್ಳೂರ್ ಮಿರರ್ ಅಲ್ಲಿ ಒಂದು ರಿಪೋರ್ಟ್ ಬಂದಿದೆ, ಕಬ್ಬನ್ ಪಾರ್ಕ್ ಅಲ್ಲಿ ಹೆಣ್ಣು ಮಕ್ಕಳು ಹೋಗಿ ಕೂತ್ಕೊಂಡ್ರೆ ಅವ್ರನ್ನ ಚುಡಾಯಿಸ್ತಾರೆ.
ಎಲ್ಲಿ ಹೆಣ್ಮಕ್ಳು, ನಮ್ಮ ಗಾಂಧೀಜಿ ಹೇಳಿದ್ರು, ಯಾವತ್ತು ಹನ್ನೆರಡು ಗಂಟೆ ರಾತ್ರಿಗೆ ನಮ್ಮ ಹೆಣ್ಣು ಮಗು ಒಬ್ಬಳೇ ಓಡಾಡ್ತಾಳೋ ಅವತ್ತು ಮಾತ್ರನೇ ನಮ್ಗೆ ನಿಜವಾದ ಸ್ವಾತಂತ್ರ್ಯ ಅಂತ ಹೇಳಿದ್ದು. ಇವತ್ತು ಎಪ್ಪತ್ತೆಂಟು ವರ್ಷಗಳು ಕಳೆದ್ರು ನಮ್ಗೆ ಆ ಸ್ವಾತಂತ್ರ್ಯ ಬಂದಿಲ್ವಾ? ಎಷ್ಟು ವಿಪರ್ಯಾಸ ಅನಿಸಿದೆ. ಒಂದು ಹೆಣ್ಣು ಮಕ್ಕಳು ಬಂದು ಬೀದಿಗಿಳಿದು ನಮ್ಗೆ ಸುರಕ್ಷತೆ ಕೊಡಿ, ನಮ್ಗೆ ಸಮಾನತೆ ಬೇಕಾಗಿಲ್ಲ, ನಮ್ಗೆ ನಾವು ಹೆಣ್ಣು ಮಕ್ಕಳೇ, ನಾವು ಗಂಡಸರು, ನಮ್ಗೆ ನಿಮ್ಮ ಇದು ಕೊಡಿ, ಸಮಾನತೆ ಕೊಡಿ ಅಂತ ಕೇಳೋ ಅಂತ ಪರಿಸ್ಥಿತಿ ಬಂದಿದೆಯಲ್ಲ. ಯಾಕೆ ಯಾಕೆ ಅಂತಂದ್ರೆ ಹೆಣ್ಣು ಮಕ್ಕಳನ್ನ ನೀವು ಉಪಯೋಗಿಸ್ಕೊಂಡು, ಹೆಣ್ಣು ಮಕ್ಕಳು ಅಂತಂದ್ರೇನೆ ನೀವು ಇವತ್ತು ಕೀಳಾಗಿ ನೋಡೋದು. ಹೆಣ್ಣು ಮಕ್ಕಳು ಯಾವ ತರ ಡ್ರೆಸ್ ಮಾಡ್ಬೇಕು ಅನ್ನೋದು ನಮ್ಗೆ ಹೇಳ್ಕೊಡ್ತಾರೆ, ಹೆಣ್ಣು ಮಕ್ಕಳು ಎಷ್ಟೊತ್ತಿಗೆ ಓಡಾಡ್ಬೇಕು ಅನ್ನೋದು ಸರ್ಕಾರಗಳು ಹೇಳ್ಕೊಡ್ತವೆ. ಆದ್ರೆ ಸರ್ಕಾರಗಳ ಜವಾಬ್ದಾರಿ ಹೆಣ್ಣು ಮಕ್ಕಳಿಗೆ ಹೆಂಗೆ ಸುರಕ್ಷತೆ ಕೊಡ್ಬೇಕು ಅನ್ನೋದು ಮರ್ತೋಗ್ಬಿಟ್ಟಿದೆ. ಇವತ್ತು ನಾವೆಲ್ಲ ಕರ್ನಾಟಕದಲ್ಲಿ, ಅದು ಕಲ್ಕತ್ತಾಲ್ ಆಗಿರ್ಬೋದು, ಡೆಲ್ಲಿಯಲ್ಲಿ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಒಂದು ರಾಜ್ಯದಲ್ಲಾಗಿದ್ರು ಹೆಣ್ಣು ಮಗು ಹೆಣ್ಣು ಮಗುನೇ. ಇವತ್ತು ನಾವು ಆ ರೇಪಿಸ್ಟ್ ಏನಿದ್ದಾನೆ ಅವನ್ಗೆ ಗಲ್ಲು ಶಿಕ್ಷೆ ಕೊಡ್ಲೇಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದೀವಿ. ಎಲ್ಲ ಹೆಣ್ಮಕ್ಳು ಇದು ಕೊನೆ ರೇಪ್ ಆಗಿರ್ಬೇಕು, ಇಂಥ ಒಂದು ಕ್ರೂರ ಕೃತ್ಯ ಏನಿದೆ ಇದು ಕೊನೆ ಆಗಬೇಕು ಹೆಣ್ಮಕ್ಳಿಗೆ. ಅದು ಒಂದು ವೈದ್ಯ ಮೇಲೆ ಮಾಡಿದಾರಲ್ಲ, ಇದು ಕೊನೆ ಆಗ್ಲೇಬೇಕು. ದಯಮಾಡಿ ಇದನ್ನ ಯಾವುದೇ ಒಂದು ರಾಜಕೀಯ ಉದ್ದೇಶಕ್ಕೆ ಬಳಸ್ಕೊಳ್ಳದೆ ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಮಾತ್ರ ಕೊಡೋದು ನಿಮ್ಮ ಆದ್ಯತೆ. ಬರೀ ಬೇಟಿ ಬಚಾವೋ ಬೇಟಿ ಪಡಾವೋ ಅಲ್ಲ, ಬೇಟಿ ಬಚಾವೋ ಮಾತ್ರ ಎಲ್ಲೂ ನಡೀತಿಲ್ಲ, ಪಡಾವೋ ಅಂತ ಹೇಳ್ತಿದ್ದೀರಾ, ಬಚಾವೋ ಅನ್ನೋದನ್ನ ದಯಮಾಡಿ ಇನ್ನು ಮುಂದಕ್ಕಾದ್ರೂ ನಮ್ಮ ಮುಂದಿನ ಪೀಳಿಗೆ ಹೆಣ್ಣು ಮಕ್ಕಳಿಗೆ ನೀವೆಲ್ಲ ಒಂದು ಮಾದರಿಯಾಗಿ ತೋರ್ಸ್ಕೊಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಇವತ್ತು ಈ ಪ್ರತಿ ಪ್ರತಿಭಟನೆಗೆ ನಾವು ವಿಟ್ನೆಸ್ ಮಾಡ್ತಾ ಇದ್ದೀವಿ. ಈ ಥರ ನಾವು ಸೆವೆಂಟಿ ಏತ್ ಇಂಡಿಪೆಂಡೆನ್ಸ್ ಡೇ ಆಚರಣೆ ಮಾಡ್ತಾ ಇದ್ದೀವಿ. ಅಂದರೆ ಒಂದು ಅದು ನಮ್ಗೆ ಎಲ್ಲರಿಗೂ ಶೇಮ್ ಥರ ಒಂದು ಇದು ಇದೆ. ನಾನು ಇವತ್ತು ಹೇಳ್ತಾ ಇದ್ದೀನಿ, ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲಿನ ದೌರ್ಜನ್ಯ ಅಂದರೆ ನಮ್ಮ ಮೇಲೇನೂ ದೌರ್ಜನ್ಯ ಅಂತ. ಯಾಕೆಂದರೆ ಬರೀ ಇದು ಡಾಕ್ಟರ್ ಫೀಲ್ಡ್ ಅಂತ ಇಲ್ಲ, ಯಾವ ಫೀಲ್ಡ್ ಇದ್ರೂ how are we safe? We are not safe. Every women is a Moumita. ನೀವು ನೋಡ್ಬೋದು ನಿರ್ಭಯ ನಿರ್ಭಯ ಟೈಮ್ ಏನಾಯಿತು ಅಂತ. ಅದರಿಂದ ಮುಂಚೆ ಸಿ ಏನಾಗುತ್ತೆ ಅಂದರೆ, ಒಬ್ಬ ವ್ಯಕ್ತಿ, he is a he acts as if he is a lion to his sister when it is pertaining to his mother, but he cannot be a dog or an anyone an uh, inhuman animal against any other uh, sisters or any other uh, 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 women as well. Every women, Nari Shakti ನಾವು ನಮಗೆ ನೀವು ಒಂದು you have to save women. ಇದೇ ನಾನು ಇವತ್ತು ಬಯಸ್ತೀನಿ. Justice should prevail.
ಈ ಪ್ರತಿಭಟನೆ ಬಂದವರು ಒಳ್ಳೆಯ ಸ್ಲೋಗನ್ ಕೊಡ್ತಾ ಇದ್ದಾರೆ. ಏನು ಸ್ಲೋಗನ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ಪುರುಷ ಪ್ರಧಾನ ವ್ಯವಸ್ಥೆ, ಈ ಪುರುಷ ಪ್ರಧಾನ ವ್ಯವಸ್ಥೆಗೆ ಕೊನೆ ಎಂದು ಅಂತ ಕೇಳ್ತಾ ಇದ್ದಾರೆ. ಅದೇ ಪ್ರಶ್ನೆ ನೀವು ಕೇಳ್ತಾ ಇರೋದೀಗ. ಪುರುಷ ಪ್ರಧಾನ ವ್ಯವಸ್ಥೆ ಹೋಗದೇನೆ ಈ ಥರದ ಅತ್ಯಾಚಾರ, ಕೊಲೆ ಕಡಿಮೆ ಆಗ ಸಾಧ್ಯವೇ ಇಲ್ಲ. ಇದು ಇದರ ಮೂಲ ಇರೋದು ಪಾಳೆಗಾರ ವ್ಯವಸ್ಥೆಯಲ್ಲಿ ಹೇಗೆ ಹೆಣ್ಣು ಒಂದು ಭೋಗದ ವಸ್ತು ಅಂತ ಹೇಳಿ ಪರಿಗಣಿಸ್ತಾರೆ, ಅದು ಇವತ್ತಿಗೂ ಕೂಡ ಹಾಗೆ ಮುಂದುವರೆದಿದೆ. ಹೆಣ್ಣನ್ನು ಭೋಗ ವಸ್ತು ಅಂತ ಹೇಳಿ ಮಾಡ್ತಕ್ಕಂಥ ಒಂದು ಧೋರಣೆ ಇದೆಯಲ್ಲ, ಅದೇ ಧೋರಣೆ ಇಟ್ಟುಕೊಂಡು ಇವತ್ತು ಕಲ್ಕತ್ತಾದಲ್ಲಿ ನಡೆದಿದೆ, ಬಿಹಾರಲ್ಲಿ ನಡೆದಿದೆ, ನಮ್ಮ ರಾಜ್ಯದಲ್ಲಿ ನಡೀತದೆ, ಮಾಗಡಿಯಲ್ಲಿ ನಡೀತದೆ, ಶ ರಾಯಚೂರಲ್ಲಿ ನಡೀತದೆ, ಎಲ್ಲ ಕಡೆನೂ ನಡೀತಾ ಇದೆ. ಯಾಕಂದರೆ ಹೆಣ್ಣಿರೋದೇ ಭೋಗ ವಸ್ತು ಅಂತ ಹೇಳಿ. ಇದು ಬದಲಾವಣೆ ಆಗಬೇಕು ಅಂತ ಹೇಳಿದ್ರೆ ಪುರುಷ ಪ್ರಧಾನ ವ್ಯವಸ್ಥೆ ಸಂಪೂರ್ಣವಾಗಿ ಹೋಗಬೇಕು. ಪುರುಷ ಪ್ರಧಾನ ವ್ಯವಸ್ಥೆ ಹೋಗಬೇಕು ಅಂತ ಹೇಳಿದ್ರೆ ಅದನ್ನು ಜಪ ಮಾಡಿದರೆ ಹೋಗಲ್ಲ, ಭಜನೆ ಮಾಡಿದರೆ ಹೋಗೋದಿಲ್ಲ. ಅದಕ್ಕೆ ಇವತ್ತಿಲ್ಲಿ ಸೇರಿದಾರಲ್ಲ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳು ಇದೇ ರೀತಿಯಲ್ಲಿ ಗಟ್ಟಿಯಾಗಿ ನಿಂತು ಈ ವ್ಯವಸ್ಥೆ ಬದಲಾಗಬೇಕು ಅಂತಕ್ಕಂಥ ಒಂದು ಹೋರಾಟವನ್ನು, ದಿಟ್ಟವಾದ ಹೋರಾಟವನ್ನು ಮಾಡ್ತಾರೋ ಆಗ ಮಾತ್ರವೇ ನೀವು ಹೇಳಿದ ಪ್ರಶ್ನೆಗೆ ಇದಕ್ಕೆ ಕೊನೆ ಎಂದು ಹೇಳ್ತಕ್ಕಂಥದ್ದು ಬರ್ತದೆ. ಇಲ್ಲಿ ಕಲ್ಕತ್ತಾದಲ್ಲಿ ನಡೀತಕ್ಕ ಏನಂತ ಹೇಳಿದ್ರೆ, ಸರ್ಕಾರ ಮುಚ್ಚಾಕ್ತಾ ಇದೆ ಇದನ್ನ. ಅಲ್ಲಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿ ಮೂವತ್ತಾರು ಗಂಟೆ ಕೆಲಸ ಮಾಡಿದಂಥ ಹೆಣ್ಣು ಮಗಳಿಗೆ ರೆಸ್ಟ್ ಬೇಕಾಗಿತ್ತು. ಅವಳು ಅಲ್ಲಿ ಹೋಗಿ ಸೆಮಿನಾರ್ ಹಾಲಲ್ಲಿ ರೆಸ್ಟ್ ತಗೋತಾ ಇದ್ರೆ ಹೋಗಿ ಅವಳ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಮೇಲೆ ಸರ್ಕಾರ ಏನು ಹೇಳಿಕೆ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಅವಳು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಲು ಅಂತ ಹೇಳಿ ಅವ್ರ ಮನೆಯವರಿಗೆ ತಾಯಿ ಹೋಗಿ ಹೇಳ್ತಾ ಇದ್ದಾರೆ. ನನ್ನ ಮಗಳು ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಲ್ಲೇ ಅಲ್ಲ ಅವಳು ಅಂತ ಹೇಳ್ಬಿಟ್ಟು ಬಂದು ನೋಡಿದ್ರೆ ಅಲ್ಲಿ ಆಗಿರೋದೇ ಬೇರೆ ಕತೆ. ಪೇಪರ್ಲಿ ಬಂದಿರತಕ್ಕಂಥ ರಿಪೋರ್ಟ್ಗಳನ್ನ ಓದಿದರೆ ನಮಗೆ ನಾಚಿಕೆ ಆಗ್ತದೆ, ನಾನು ಗಂಡು ಅಂತ ಹೇಳೋದಕ್ಕೆ ನಾಚಿಕೆ ಆಗ್ತದೆ. ಅವಳ ಮೇಲೆ ಎಷ್ಟು ಜನ ಅವಳ ಅವಳ ಮೇಲೆ ಅತ್ಯಾಚಾರ ಮಾಡಿದಾರೆ ಅಂತ ಹೇಳಿದ್ರೆ, ಅವಳ ವ್ಯಾಜಿನದಲ್ಲಿ ನೂರೈವತ್ತು ಎಮ್ ಎಲ್ ವೀರ್ಯ ಇತ್ತು ಅಂತ ಹೇಳ್ತಾರೆ. ನೂರೈವತ್ತು ಎಮ್ ಎಲ್ ವೀರ್ಯಕ್ಕೆ ಒಬ್ಬನಿಂದ ಆಗಲ್ಲ. ಎಷ್ಟು ಜನ ಅಲ್ಲಿ ಅತ್ಯಾಚಾರ ಮಾಡಿದ್ದಾರೆ. ಸರ್ಕಾರ, ಅಲ್ಲಿಯ ಸರ್ಕಾರ ಈಗಲೂ ಕೂಡ ಅಲ್ಲಿಗೆ ಅತ್ಯಾಚಾರ ಮಾಡಿದವನ್ನ, ಕೊಲೆ ಮಾಡಿದವನ್ನ ಹಿಡಿಯೋಕ್ಕೆ ರೆಡಿ ಇಲ್ಲ. ಅವರಿಗೆಲ್ಲ ಪ್ರಮೋಷನ್ ಕೊಟ್ಟು ಮೇಲೆ ಹಾಕಿ ಕಳಿಸ್ತಾ ಇದ್ದಾರೆ. ಈ ಧೋರಣೆ ಬದಲಾಗಬೇಕು. ಈ ಧೋರಣೆ ಬದಲಾಗಕ್ಕೆ ಹೆಂಗೆ ಸಾಧ್ಯ ಅಂದರೆ ಈ ಥರ ಲಕ್ಷಾಂತರ ಜನ ಸೇರಬೇಕು. ಲಕ್ಷಾಂತರ ಜನ ಹೋರಾಟ ಮಾಡಿದಾಗ ಮಾತ್ರವೇ ಇದಕ್ಕೆ ಕೊನೆ ಅಂತ ಹೇಳಲಿಕ್ಕೆ ಸಾಧ್ಯ.
ಆಕ್ಚುಲಿ ಇವಾಗ ನೋಡಿದ್ರೆ ನಾವು ಪ್ರಿಪೇರ್ ಮಾಡೋಕ್ಕೆ ಬ್ರೇಕ್ ತಗೊಂಡು ಪಿ ಜಿ ಪ್ರಿಪೇರ್ ಮಾಡ್ತೀವಿ. ಆಕ್ಚುಲಿ ಟೆನ್ ಇಯರ್ಸ್ ಜಾಸ್ತಿ ಆಗುತ್ತೆ ಒಂದು ಡಾಕ್ಟರ್ ಆಗಕ್ಕೆ. ನಮಗೆ ಇನ್ಕಮ್ ಇರಲ್ಲ. ನಾವು ಆಕ್ಚುಲಿ ಮಿಡಲ್ ಕ್ಲಾಸ್ಗಿಂತ ಲೋವರ್ ಮಿಡಲ್ ಕ್ಲಾಸು ನೀಟ್ ಎಕ್ಸಾಮ್ಗಿಂದ ನಾವು ಮೆಡಿಕಲ್ ಸೀಟ್ ಸಿಗುತ್ತೆ, ಅದರಿಂದ ಮೆಡಿಕಲ್ ಕಾಲೇಜ್ ಬರ್ತೀವಿ. ಒಂದು ಡಾಕ್ಟರ್ ಆಗಬೇಕು, ಒಳ್ಳೆಯ ಕೆಲಸ ಮಾಡಬೇಕು, ಸೊಸೈಟಿಗೆ ಸರ್ವಿಸ್ ಮಾಡ್ಬೇಕಂತ ಬರ್ತೀವಿ. ನಮ್ಮ ಇಂಟರ್ನ್ಶಿಪ್ಪಲ್ಲಿ ಸ್ಟಾರ್ಟ್ ಆಗಿ ಪಿ ಜಿ ಅವ್ರ ತನಕ ಎಲ್ಲರೂ thirty six hours plus duty ಮಾಡ್ತಾರೆ. ನಾವು ಪಿ ಜಿಸ್ ಎಲ್ಲ ನೋಡಿದ್ವಿ, sometimes three days four days ಹಾಸ್ಪಿಟ್ಲಲ್ಲೇ ಇರ್ತಾರೆ. ನಮಗೆ ಊಟ ಮಾಡೋಕ್ಕೆ ಜಾಗ ಇರಲ್ಲ, ಮ್ಯಾಕ್ಸಿಮಮ್ ಟೆನ್ ಮಿನಿಟ್ಸ್ ಕೂಡ ಇಲ್ಲ, ಫೈವ್ ಮಿನಿಟ್ಸಲ್ಲಿ ಊಟ ಮಾಡಿದ್ದೀನಿ ಕೆಲವು ಜಾಸ್ತಿ ಡ್ಯೂಟಿಯಲ್ಲಿ. ಮಲಗಕ್ಕೂ ಜಾಗ ಇರಲ್ಲ, ಪೇಷಂಟ್ ಬೆಡ್ಡಲ್ಲಿ ಸಮ್ಟೈಮ್ಸ್ ಮಲಗ್ತೀವಿ, ಇಲ್ಲಾಂದರೆ ಚೇರ್ ಟೇಬಲ್ ಈ ಥರ ಜಾಗ ಇರುತ್ತೆ ಅಷ್ಟೇ. So security system weak. Maximum ಹಾಸ್ಪಿಟಲ್ಸಲ್ಲಿ ನೋಡಿದರೆ ಒಂದು ಓಲ್ಡ್ ಮ್ಯಾನ್ ಆ ಥರ ಸೆಕ್ಯೂರಿಟಿ ಒಂದು ಇಬ್ಬರು ಜನ ಇರ್ತಾರೆ ಅಷ್ಟೇ. ಪ್ರೈವೇಟ್ ಹಾಸ್ಪಿಟಲ್ಸಲ್ಲೂ ನೋಡಿದ್ದೀನಿ, ನೈಟ್ ಡ್ಯೂಟೀಸ್ ಎಲ್ಲ ತುಂಬ ಸೇಫಾಗೇ ಇರಲ್ಲ.
It is very unsafe situation where you come out of your house. ಮನೆ ಬಿಟ್ಟು ದೂರ ಬಂದು, ಸ್ಟೇಟ್ ಬಿಟ್ಟು ಸ್ಟೇಟ್ ಬಂದಿರ್ತೀರಾ. ಆದರೆ ಇಲ್ಲಿ ನೋಡಿದ್ರೆ ಅವ್ರ unsafe situation. A doctor doesn't require such an unsafe situation. It ಇದು ಇದೆಲ್ಲ ಆ್ಯಕ್ಚುಲಿ ಮಾತಾಡೋಕ್ಕೆ ಅವಶ್ಯ ಇರಬೇಕಂತ ಈ ದೇಶ ಮಾಡಿದ್ದು ತುಂಬ ಕಷ್ಟ ಅನಿಸುತ್ತೆ. ಬಸ್ಸಲ್ಲಿ ಟ್ರಾವೆಲ್ ಮಾಡ್ತೀವಿ, ನಮಗೆ ಪಾಕೆಟ್ ಮನಿಗೂ ಸ್ಟೈಫನು ಸಿಗಲ್ಲ. ಎಲ್ಲ ಕಾಂಪ್ರಮೈಸ್ ಮಾಡಿಬಿಟ್ಟು ಹೆಲ್ತು ನಮಗೆ ಕಡಿಮೆ ಆಗುತ್ತೆ. ಇಷ್ಟು ಇಷ್ಟು ಅವರ್ಸ್ ಡ್ಯೂಟಿ ಮಾಡಿಬಿಟ್ಟು ನಮಗೆ ಲೈಫ್ ಸ್ಪ್ಯಾನು ಕಡಿಮೆ ಆಗುತ್ತೆ. ಅದರಲ್ಲಿ ಸೇಫ್ಟಿಯೂ ಇರಲ್ಲ, ರೇಪು ಮಾಡ್ತಾರೆ. ನಮ್ಮ ತಂದೆ ತಾಯಿಯನ್ನು ಯೋಚನೆ ಮಾಡಬೇಕಲ್ವಾ? ಆ ಆ ಮಗುವನ್ನ ಆ ಥರ ಸಿಚುವೇಶನಲ್ಲಿ ನೋಡಕ್ಕೆ ಅವ್ರ ತಂದೆ ಕಳ್ಸಿರ್ತಾರೆ. ಸೊ ಈ ಥರ ಸಿಚುವೇಶನ್ ಕೊಟ್ಟಿದ್ದು ತುಂಬ ಕಷ್ಟ ಆಗ್ತಿದೆ. ಬೇರೆ ಊರ್ಗ ಹೋಗಕ್ಕೂ ನಮ್ಗಾಗಲ್ಲ. Already we are stuck inside, so it is a very horrible situation. ನಮ್ಗೆ ಸೀರಿಯಸ್ ಆಗಿ ನ್ಯಾಯ ಖಂಡಿತ ಬೇಕು. Thank you.
So ಕೇಳಿದ್ರಲ್ಲ ಇಷ್ಟೊತ್ತವರೆಗೂ ಇವರೆಲ್ಲ ಮಾತಾಡಿರೋದು ಇವರೆಲ್ಲ ಮಾತಾಡಿರೋದು ಒಂದೇ ವಿಚಾರದ ಬಗ್ಗೆ, ಅತ್ಯಾಚಾರ. ಅದು ಅತ್ಯಾಚಾರ ಯಾಕೆ ಮಹಿಳೆಯರ ಮೇಲೆ ಇಷ್ಟೊಂದು ದಾರುಣವಾಗಿ ನಡೀತಾ ಇದ್ರು? ಕೇಂದ್ರ ಸರ್ಕಾರ ಆಗ್ಲಿ, ರಾಜ್ಯ ಸರ್ಕಾರಗಳಾಗ್ಲಿ ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಈ ಹಿಂದೆನೂ ಕೂಡ ನಿರ್ಭಯ ಕೇಸ್ನಲ್ಲಿ ಇಡೀ ಪ್ರಪಂಚದಾದ್ಯಂತ ಪ್ರತಿಭಟನೆಗಳು ನಡೆದಿತ್ತು. ಆದ್ರೆ ಆರೋಪಿಗಳನ್ನ ಹಿಡಿದ್ರು, ಸೊ ಮತ್ತೆ ಬಿಟ್ಬಿಟ್ರು. ಈಗ ಇಂತಹದೇ ಪ್ರಕರಣ ಕರ್ನಾಟಕದಲ್ಲೂ ಕೂಡ ನಡೆದಿತ್ತು, ಸೌಜನ್ಯ ಪ್ರಕರಣ. ನಿರಪರಾಧಿನೇ ಅಪರಾಧಿ ಅಂತ ಇಷ್ಟು ವರ್ಷಗಳ ಕಾಲ ಶಿಕ್ಷಣ ಅನುಭವಿಸಿ ಇವಾಗ ತಾನೇ ಹೊರಗಡೆ ಬಂದಿದ್ದಾರೆ. ಇಲ್ಲಿ ಯಾಕೆ ಅಪರಾಧಿಗಳಿಗೆ ಶಿಕ್ಷೆ ಆಗ್ತಾ ಇಲ್ಲ? ಸೊ ಇದು ನಮ್ಮ ಮುಂದಿರೋ ಪ್ರಮುಖವಾದ ಪ್ರಶ್ನೆ. ಹಾಗೇನೆ ಇಲ್ಲಿ ಕೋಲ್ಕತ್ತಾದಲ್ಲಿ ನಡೆದ ಕಿರಿಯ ವೈದ್ಯೆಯ ಸಾವಿನ ಪ್ರಕರಣಕ್ಕೆ ಸಂಬಂಧಿಸಿದಂತೆ, ಆಕೆಯ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಅಪರಾಧಿಗಳನ್ನ ಸೆರೆ ಹಿಡಿಬೇಕು ಅಂತ ಇಲ್ಲಿ ಎಲ್ಲರೂ ಪ್ರತಿಭಟನೆ ಮಾಡಿ ಆಕ್ರೋಶನ ಹೊರಹಾಕ್ತಾ ಇದ್ದಾರೆ. ವಿಡಿಯೋ ಜರ್ನಲಿಸ್ಟ್ ದೇವರಾಜ್ ರಾಯಬಾಗಿ ಜೊತೆ ನಾನು ಸಪ್ನಾ, eedina dot com, Bengaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.